ವಿಶ್ವ ಭೂಮಿ ದಿನ ಮತ್ತು ಮೈಸೂರು ವಿವಿ ಸಿಂಡಿಕೇಟ್ ಮಾಜಿ ಸದಸ್ಯ ಡಾ.ಈ.ಸಿ. ನಿಂಗರಾಜೇಗೌಡರ ಜನ್ಮದಿನಾಚರಣೆ, ಔಷಧಿ ಸಸ್ಯ ವಿತರಣೆ ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಅನ್ನದಾಸೋಹ ಅಭಿಯಾನ. ನಿತ್ಯ ಅನ್ನದಾಸೋಹ ಭಾರತೀಯ ಸಂಸ್ಕೃತಿಯ ಪ್ರಮುಖ ಮಹಾಸೇವೆಯಾಗಿದೆ ಎಂದು ಮೈಸೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಮಾಜಿ ಸದಸ್ಯರಾದ ಡಾ.ಈ.ಸಿ. ನಿಂಗರಾಜೇಗೌಡರು ಹೇಳಿದರು. ಮಂಡ್ಯ ನಗರದಲ್ಲಿರುವ ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿಯ ಮಮತೆಯ ಮಡಿಲು ನಿತ್ಯದಾಸೋಹ ಕೇಂದ್ರದಲ್ಲಿ ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮಂಗಲ, Prajna Bharat trust, doctor EC Ningarajegowda foundation ಸಹಯೋಗದಲ್ಲಿ ನಡೆದ ವಿಶ್ವ ಭೂಮಿ ದಿನಾಚರಣೆ ಮತ್ತು ಮೈಸೂರು ವಿವಿ ಸಿಂಡಿಕೇಟ್ ಮಾಜಿ ಸದಸ್ಯ ಡಾಕ್ಟರ್ ಇ.ಸಿ. ನಿಂಗರಾಜೇಗೌಡರವರ ಜನ್ಮದಿನದ ಪ್ರಯುಕ್ತ ಔಷಧಿ ಸಸ್ಯ ವಿತರಣೆ ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಅನ್ನದಾಸೋಹ ಅಭಿಯಾನ ಜರುಗಿತು.
ಡಾಕ್ಟರ್ ಇ.ಸಿ. ನಿಂಗರಾಜಗೌಡ ಅಂದರೆ ಅವರು ಬರೀ ಹೆಸರಲ್ಲ, ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ಮುಖ್ಯಸ್ಥರಾಗಿ ಇವತ್ತಿನ ಗಂಟ ವಿದ್ಯಾರ್ಥಿ ಸಂಘಟನೆ ಆಗಿರ್ಬೋದು, ಔದ್ಯೋಗಿಕ ಕ್ಷೇತ್ರ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಸೇವೆ ಆಗಿರ್ಬೋದು, ಹೀಗೆ ವಿವಿಧ ಮಜಲುಗಳಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಪ್ರೀತಿಯ ಡಾಕ್ಟರ್ ಇ.ಸಿ. ನಿಂಗರಾಜಗೌಡರವರ ಜನ್ಮದಿನ ಕೂಡ ಇವತ್ತು. ಇವತ್ತು ಜನ್ಮದಿನದ ನಿಮಿತ್ತ ಮತ್ತು ವಿಶ್ವ ಭೂಮಿ ದಿನದ ನಿಮಿತ್ತ ನಿಮಗೆ ಎಲ್ಲರೂ ಕೂಡ ಆಹಾರ ವಿತರಣೆ ಜೊತೆಗೆ ನೆಲ್ಲಿ ಗಿಡ ಮತ್ತು ಕರಿಬೇವು ಗಿಡ, ಕೃಷ್ಣ ತುಳಸಿ ಗಿಡಗಳನ್ನ ಎಲ್ಲರೂ ಕೂಡ ಇವತ್ತು, ಯಾಕೆಂದ್ರೆ ನೀವೆಲ್ಲ ಕೂಡ ಸಂಕುಲ ಬಳಗ ಇದ್ದಂಗೆ, ನೀವೆಲ್ಲ ಇವತ್ತು ಸಾಕಷ್ಟು ನೊಂದಿ ಬಂದಿರ್ತಕ್ಕಂಥ ಜನ. ನಿಮಗೆ ಒಂದು ಆರೋಗ್ಯಕರವಾದಂಥ ಸಮಾಜ ಇರಬೇಕು, ಆರೋಗ್ಯಕರವಾದ ಮನಸ್ಸು ಇರಬೇಕು ಅಂತ ದೃಷ್ಟಿ ಇಟ್ಕೊಂಡು ಇವತ್ತು ವಿಶ್ವ ಭೂಮಿ ದಿನದ ನಿಮಿತ್ತ ನಿಮ್ಮೆಲ್ಲರೂ ಕೂಡ ಗಿಡ ವಿತರಣೆಗಳನ್ನು, ಔಷಧಿ ಗಿಡಗಳ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಇದರ ಸದುಪಯೋಗನ ಕೂಡ ನೀವು ಪ್ರತಿಯೊಬ್ಬರು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಗೌರವಾನ್ವಿತ ಶ್ರೀಯುತ ಇ.ಸಿ. ನಿಂಗರಾಜಗೌಡರವರಿಗೆ ಮಮತೆಯ ಮಡಿಲು ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾಗಿ ಜನ್ಮದಿನದ ಶುಭಾಶಯಗಳು. ಹಾಗೆ ನಿಂತ್ಕೊಳ್ಳಿ, ಗಿಡ ಗಿಡ
ಜಿ ಹಿಂದಕ್ಕೆ ಬರ್ರಿ.
ಅನ್ನ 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 ರೈಸ್ ಐತೆ.
ಸರ್ ಸರ್ ಒಂದು ಸೆಕೆಂಡ್ ಸರ್, ಸ್ವಲ್ಪ
ಒಳ್ಳೆ ಗಿಡ
ಕೊಡಿ, ಹಂಗೆ ಬುಕ್ ಕೊಡಿ.
ರಕ್ಷಿಸಿ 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 ಪರಿಸರ ಸಂರಕ್ಷಣೆ.
ಕೊಡಿ ಸರ್, ಹಂಗೆ ಒಂದು ಗಿಡ ಕೊಡಿ. ಯೋಗೇಶ್, ಯೋಗೇಶ್, ಹಿಂಗೆ ಈ ಕಡೆ, ಈ ಕಡೆ ಯೋಗೇಶ್, ಈ ಕಡೆ ಸರ್, ಈ ಕಡೆ ಯೋಗೇಶ್, ಈ ಕಡೆ ಸರ್, ಹಾಗೆ ಸರ್, ಒಂದ್ ಸೆಕೆಂಡ್, ಒಂದ್ ಸ್ವಲ್ಪ ಹಿಂದೆ ಯೋಗೇಶ್.
ಹಾಂ.
ಕೊಡಿ, ಇನ್ನೊಂದು ಗಿಡ ಕೊಡಿ.
ಸರ್, ಅಲ್ಲೇ ಕೊಡಿ ಸರ್, ಒಬ್ರಿಗೆ ಗಿಡ ಕೊಡಿ.
ಸರ್, ಸರ್, ಒಂದು ಸೆಕೆಂಡ್. ಯೋಗೇಶ್ ಸರ್, ಯೋಗೇಶ್.
ಎಲ್ಕ ಕೊಡ್ತೀವಿ.
ಬನ್ನಿ, ಮುಂದೆ ಬನ್ನಿ ಅಕ್ಕ. ಇರಿ ಸರ್, ಇರಿ ಸರ್. ಸಾಂಬಾರ್ ಹಾಕಿ, ಸಾಂಬಾರ್ ಹಾಕಿ.
ನೋಡಿ, ಎಲ್ಕ ಆಗುತ್ತೆ, ಸಮಾಧಾನ ತಗೋ ಬನ್ನಿ.
ಸರ್, ಸರ್, ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್ ಸರ್, ಹಾಕಿ ಬಂದ್ಬಿಡಿ.
ಒಂದೇ ಎಲ್ರಿಗೂ ಸಿಗುತ್ತೆ, ಬನ್ರವ.
ಇರಿ ಸರ್, ಇರಿ ಸರ್. ಬನ್ನಿ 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 ಸರ್, ಒಂದು ಸೆಕೆಂಡ್. ಬನ್ನಿ ಬನ್ನಿ ಮೇಡಮ್, ಬನ್ನಿ ಮೇಡಮ್. ಸರ್, ಹಾಕಿ.
ನಮ್ಮ ಹುಡುಗ ಮಿಠಾಯಿ ಬಂದ. ಬನ್ನಿ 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 ಬನ್ನಿ. ಗುರುಗಳ, ಬನ್ನಿ ಗುರುಗಳೇ. ನಮ್ಮನ್ನೇ ಹೊತ್ಕೊಡ್ತಾರೆ.
ಹಾಗೆ ಹಾಗೆ ಹಾಗೆ.
ಓಕೆ.
ಇವತ್ತು ಮಮತೆ ಮಡಿಲು ಕಲಾ ತಪಸ್ವಿ ಟ್ರಸ್ಟ್ ಮತ್ತು ಡಾಕ್ಟರ್ ಎ ಸಿ ನಿಂಗರಾಜಗೌಡ ಫೌಂಡೇಶನ್ ವತಿಯಿಂದ ವಿಶ್ವ ಭೂಮಿ ದಿನ ಪ್ರತಿ ವರ್ಷ 1970ರಿಂದ ಪರಿಸರದ ಸಂರಕ್ಷಣೆ, ಪರಿಸರದ ಉಳಿವು ಮತ್ತು ಭೂಮಿಯ ಉಳಿವಿನ ಸಲುವಾಗಿ 70ನೇ ಇಸ್ವಿಯಿಂದ ಈ ವಿಶ್ವಭೂಮಿ ದಿನ ಅಂತ ಆಚರಣೆ ಆಗ್ತಾ ಇದೆ. ಅವತ್ತೇ ಸುದೈವ ಅಂತಂದ್ರೆ ನನ್ನ ಹುಟ್ಟಿದ ಹಬ್ಬ ಕೂಡ ಏಪ್ರಿಲ್ 22 ಆಗಿರೋದ್ರಿಂದ ಈ ಮೂರು ಸಂಘಟನೆಗಳ ವತಿಯಿಂದ ಮಾಡ್ತಾ ಇದ್ದಾರೆ. ಯೋಗೇಶ್ ಅವರು ಮತ್ತು ಅವ್ರ ಮನೆಯವರು ಮತ್ತು ಅವ್ರ ಸ್ನೇಹಿತರು ತುಂಬ ಒಳ್ಳೆಯ ಹೆಸರನ್ನ ಇಟ್ಕೊಂಡು ಕಳೆದ 6 ವರ್ಷದಿಂದ ಮಮತೆಯ ಮಡಿಲು ಅನ್ನೋ ಕಾನ್ಸೆಪ್ಟ್ನಲ್ಲಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಮಮತೆ ಮತ್ತು ಮಡಿಲು ಒಂದು ತಾಯಿ ಮತ್ತೆ ಕರುಳು ಬಳಿಯ ಸಂಬಂಧವನ್ನು ಇಟ್ಕೊಂಡು ಇರುವಂಥದ್ದು. ಅದೇ ರೀತಿ ಭೂಮಿ ಮತ್ತು ನಮ್ಮ ಸಂಬಂಧ ಕೂಡ ಅದೇ ರೀತಿಯ ಆಗಿರುವಂಥದ್ದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಸಿದವರಿಗೆ ಅನ್ನ ಕೊಡುವಂಥದ್ದಿರ್ಬೋದು, ಅಕ್ಷರ ದಾಸೋಹ ಇರ್ಬೋದು, ಅಥವಾ ಔಷಧಿ ಇರ್ಬೋದು. ಈ ರೀತಿ ನಮ್ಮ ಸಾವಿರಾರು ವರ್ಷಗಳಿಂದ ನಮ್ಮ ಸಂಸ್ಕೃತಿಯಲ್ಲೇ ಬೆಳ್ಕೊಂಡು ಬಂದಿದೆ. ಅದನ್ನು ಈ ಮೂರು ಸಂಘಟನೆಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜಸ್ವಾಮಿ ಅವರಿದ್ದಾರೆ, ಕಲಾ ತಪಸ್ವಿ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಅನಿಲ್ ಕುಮಾರ್ ಅವರಿದ್ದಾರೆ, ರಾಮಸ್ವಾಮಿ ಅವರಿದ್ದಾರೆ, PK Ramesh ಅವರಿದ್ದಾರೆ, ಲೋಹಿತ್ ಕುಮಾರ್ ಅವರಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಭಾಗವಹಿಸಿ ಇದು ಮಾಡ್ತಾ ಇರುವಂಥದ್ದು ಒಳ್ಳೆಯ ಶ್ಲಾಘನೀಯ ಕೆಲಸ. ಇದೇ ರೀತಿ ಇಲ್ಲಿ ಬಂದಿರುವಂಥವರು ಹಸಿದವ್ರಿಗೆ ಅನ್ನ ಕೊಡುವಂಥ ಕಾರ್ಯ ಇದೇ ರೀತಿ ಬೆಳೀಲಿ ಅಂತ ಯೋಗೇಶ್ ಅವ್ರಿಗೆ ಹೇಳ್ತಾ ನಮ್ಗೆಲ್ರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.
2 ನಿಮಿಷ. ಬನ್ನಿ, ಎಲ್ಲ ಬನ್ನಿ. ಗಿಡ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.